ಸೊ ಇದ್ಯಾವುದೋ ಎಂಟ್ರಿ ಸಿಕ್ಕೈತೆ. ಚೆಕ್ ಪೋಸ್ಟ್ ಹೇಗೆ ನಾನೇ ಕಟ್ಸಿ ಹೇಗನ. ನಾವು ಕಲ್ಯಾಣಿಯಿಂದ ಬರ್ಬೇಕಾದ್ರೆ ಬಸ್ಸಲ್ಲಿ ಬರ್ಬೇಕಾದ್ರೆ ಸಿಕ್ಕರು ಆನಂದ್ ಅಂತ. Hi bro. So ಇಲ್ಲಿಂದ ಮೂರು ಕಿಲೋಮೀಟ್ರು, ಸಾರಿ ಮೂರು ಕಿಲೋಮೀಟ್ರ್ ಅಲ್ಲ, ಮೂರು ಅವರ್ ಟ್ರೆಕ್ ಮಾಡಬೇಕು. ಮಳೆ ಬೇರೆ ಬರ್ತೈತೆ ಜೋರಾಗಿ. ಅದ್ರ ಪಕ್ಕದಲ್ಲೇ ನಮಗೆ ರಿವರ್ಸ್ ವಾಟರ್ಫಾಲ್ ನೋಡೋಕೆ ಸಿಗುತ್ತೆ. ಸೊ ಬೇಗ ಬೇಗ ಓಡಬೇಕು ಇವಾಗ.
ನಾನು ನೋಡಿಲ್ಲ ಕ್ಯಾಮ್ರಾಮೆಲ್ಲ
ಇದ್ರ ಹೆಂಗೆ ಊರು ಎಲ್ಲೋ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಪೀಕ್ ಕಾಣಿಸ್ತದೆ
ಎರಡು ದಾರಿ ಐತೆ, ಇದೊಂದು ಇದೊಂದು.
ನಿಂಗೆ ಎರಡು.
ವಿಷಯ ಏನ
ಚಲೋ
ವಾಪ ಆಗಿದ್ದ ದಾರಿ.
ಸಿಕ್ಕರೆ ನಮ್ಮ ಅದೃಷ್ಟ, ಇಲ್ಲಾಂದರೆ ಏನೋ ಒಂದು ಸಿಗುತ್ತೆ ಒಟ್ಟಿನಲ್ಲಿ. ಸೊ ಮಳೆ ಹೆವಿ ಜೋರಾಗಿ ಬರ್ತೈತೆ. ಇದ್ಯಾವುದೋ ಟವರ್ ಮೇಲೆ ಇಟ್ಕೊಂಡಿದ್ದೀವಿ. ಇನ್ನಿಬ್ರು ಅವರು ಕೆಳಗಡೆ ಹಂಗೆ ಹೋಗ್ತಾ ಇದ್ದಾನೆ ಇದ್ದಾವೆ. ಸೊ ನೋಡಿ ಇಲ್ಲಿಂದ ವ್ಯೂ ಹೆಂಗೈತೆ ನೋಡಿ. ಅಲ್ಲಿ ಕಂಡೈತಲ್ಲ, ಆ ಬೆಟ್ಟದ ಮೇಲೆ ಹೋಗ್ಬೇಕು ನಾವು ಇವತ್ತು. ಅಲ್ಲಿ ಹೋದ್ಮೇಲೆ ಮತ್ತೆ ಅಲ್ಲಿದ್ದ ತಿರ್ಗಾ ಜೀವದಾನ್ ಫೋರ್ಟ್ಗೂ ಹೋಗ್ಬೇಕು. ಸೊ ಮಳೆ ಬೇರೆ ಜೋರಾಗೈತೆ ನೋಡ್ಬೋದು. ಅಲ್ಲಿಂದ ಒಂದು ಮುನ್ನೂರೈವತ್ತು ಮೀಟ್ರ್ ನಾನ್ನೂರು ಮೀಟ್ರ್ ನಡ್ಕೊಂಡು ಬಂದಮೇಲೆ ಈ ಥರ ನಿಮ್ಗೆ ಬೋಟ್ ಸಿಗುತ್ತೆ. ಅದ್ರ ಪಕ್ಕದಲ್ಲೇ ಚಿಕ್ಕದಾಗಿ ಒಂದು ಪ್ಲೇ ಗ್ರೌಂಡ್ ಥರ ಐತೆ. ಆಟ ಆಡೋರು ಆಟ ಆಡ್ಕೊಂಡು ಹೋಗ್ಬೋದು. ಅದಾದಮೇಲೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ದು ಮೇನ್ ಟ್ರೆಕ್ಕು. ನಿಮ್ಮ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರಲ್ಲ ಅನ್ಕೋತೀನಿ. ಬೆಟ್ಟ ಫುಲ್ ಕ್ಲೌಡಲ್ಲಿ ಕಾ ಮುಚ್ಕೊಂಡೈತೆ. ಅದ್ರ ಮೇಲೆ ಹೋಗಿ ರೀಚ್ ಆಗ್ಬೇಕು ನೀವು ಇವಾಗ. ಇಷ್ಟೊತ್ತು ನನ್ನ ಬ್ಯಾಗು ನಾನು ಹೊತ್ಕೊಂಡಿದ್ದೆ, ಇವಾಗ ಪ್ರಮೋದ್ ತೊಗೊಂಡವನೆ. ಹೆವಿ ತೂಕದ ಬ್ಯಾಗ್ ಮಾತ್ರ. ಅಪ್ಪ ಅಣ್ಣಂಗೆ
ಹಣ ಒಂದ ಹಣ ಒಂದ ಹಣ ಒಂದ
ಹಣ ಬಂದ, ಹಣ ಬಂದ, ಹಣ.
ಅಣ್ಣನ ಕೈಲಿ ಆಗ್ತಾಯಿಲ್ಲ, ಸೊಂಟ ಹಿಡ್ಕೊಂಡು ನಿಂತ್ಕೊತವನೆ.
ಇಪ್ಪತ್ತು ಕೆ ಜಿ ಬ್ಯಾಗನ್ನು ಹಾಕ್ಸ್ಬಿಟ್ಟು
ಯಾವ್ದು ಇಪ್ಪತ್ತು ಕೆ ಜಿ ಇಲ್ಲ ಅದು.
ಎಂತದು ಇಲ್ಲ.
ಆಚೆಯಿಂದ ಚಳಿ ಫುಲ್ಲು. ಮಳೆ ಆದರೆ ಒಳಗಡೆಯಿಂದ ಫುಲ್ ಬರ್ಕಿಸ್ಕೊಂಬರ್ತೈತೆ. ಒಳಗೆ ನೆಂದೋಗ್ಬಿಟ್ಟಿರ್ತೀವಿ ಆಲ್ರೆಡಿ ಫುಲ್ಲು. ಸೇಮ್ ಒಳಗಡೆ ನೆಂದೋಗ್ಬಿಟ್ಟಿರ್ತೀವಿ.
ಇವಾಗ ನಿಮಗೆ ಒಂದು ವ್ಯೂ ತೋರಿಸಿ ನೋಡಿ ಯಾವ ಥರ ಐತೆ ಅಂತ. ನೋಡಿ ಕಳೆದೋಗ್ಬಿಡ್ತೀರ, ಆ ಥರ ಐತೆ ವ್ಯೂ. ವಾವ್ ನೋಡ್ರಪ್ಪ, ಫುಲ್ಲು ಮೋಡ ಮುಚ್ಕೊಂಡೈತೆ. ಹೆವಿ ತೂಕ ಐತೆ, ಹೆವಿ ಸುಸ್ತಾಗ್ತೈತೆ ಫುಲ್ಲು. ಬ್ಯಾಗ್ ಬೇರೆ ಹೆವಿ ಭಾರ, ನನಗೂ ಹೊಟ್ಟೆ ಬೇರೆ ಗುರ್ರ ಅಂತೈತೆ. ಅದರಲ್ಲಿ ನಾವು ಬೆಳಗ್ಗೆ ನಾಷ್ಟನೂ ಮಾಡಲಿಲ್ಲ, ಹಾಗೆ ಬಂದ್ಬಿಟ್ವಿ. ಕೆಳಗೆ ಅಲ್ಲಿ ಇರುತ್ತೆ ಅಂದ್ಕೊಂಡ್ವಿ ಯಾವುದೊಂದು ಊರು ಥರ. ನೋಡ್ರಲ್ಲಿ ಒಂಥರ ಚಿಕ್ಕ ಬಸ್ ಸ್ಟ್ಯಾಂಡ್ ಇತ್ತು. ಅದಾದಮೇಲೆ ಡೈರೆಕ್ಟಾಗಿ ಹಂಗೆ ಸ್ಟಾರ್ಟ್ ಮಾಡಿಬಿಟ್ವಿ. ನೀರು ಎರಡು ಲೀಟ್ರ್ ಅಷ್ಟೇ ಇದ್ದಿದ್ದು. ಯಾವುದೋ ನೀರು ಹರಿ ನೀರು ಹರಿತಾ ಇರುತ್ತೋ ಅಲ್ಲೇ ನೀರು ಕುಡ್ಕೊಂಡು ಹತ್ತಾಯಿದ್ದೀವಿ. ನೋಡಿ ಬೆಟ್ಟ ಮೇಲೆ ಹೋಗ್ಬೇಕಾರೆ ನಿಮಗೆ ಆವಾಗ ಅಲ್ಲಿ ಇಲ್ಲಲ್ಲಿ ಈ ಥರ ರಿಬ್ಬನ್ ಕಟ್ಟಿರ್ತಾರೆ ರೆಡ್ ಕಲರಾಗಿ. ಸೊ ಅಲ್ಲಿ ನಿಮ್ಗೆ ಕಾಣಿಸ್ತಂದರೆ ಅರ್ಥ ಮಾಡ್ಕೊಬೇಕು ನೀವು ಕರೆಕ್ಟಾಗಿ ದಾರಿಯಲ್ಲಿ ಹೋಗ್ತಾ ಇದ್ದೀರಿ ಅಂತ. ಇಲ್ಲಾಂದರೆ ರಾಂಗ್ ದಾರಿ ಅಷ್ಟೇ. ಆಲ್ಮೋಸ್ಟ್ ಫಾಗ್ ಏರಿಯಾಗೆ ಎಂಟ್ರಿ ಆಗಿದ್ದೀವಿ. ನೋಡ್ಬೋದು ನಮ್ಮ ಸುತ್ತಮುತ್ತ ಫಾಗ್ ಎಲ್ಲ ಐತೆ. ಅಪ್ಪ ಫುಲ್ಲು ಫಾಗ್. ಕೊನೆಗೂ ಇನ್ನು ಸ್ವಲ್ಪ ಐತೆ, ರೀಚ್ ಆಗ್ಬಿಟ್ವಿ. ಸ್ವಲ್ಪ ಅಂದರೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಕಿಲೋ ಇಪ್ಪತ್ತು ನಿಮಿಷ ಅಂದ್ಕೊಳ್ಳಿ ಇನ್ನೂ ಹತ್ತೋದು. ಎಷ್ಟು ಸುಸ್ತಾಗ್ತದೆ ಅಂದರೆ ಮಾತಾಡೋಕ್ಕೂ ಶಕ್ತಿ ಇಲ್ಲ. ಯಾಕಂದರೆ ಅವ್ರಿಗಿನ್ನೂ ಗೊತ್ತೇ ಇಲ್ಲ. ನಾನು ಆಲ್ರೆಡಿ ಮೇಲೆ ನಾನು ಊಟ ಬೇರೆ ಕೊಡ್ಸಿದ್ದೀನಿ. ಬರೀ ಹೋಗೋದು ಯಾವುದೊಂದು ಸ್ಟೇ ಮಾಡೋದೈತೆ ಹೋಟ್ಲು ಅಂದ್ಕೊಂಡವ್ರೆ. ಸೊ ಅಲ್ಲೋಗಿ ಸರ್ಪ್ರೈಸ್ ಥರ ಕೊಡೋಣ ಅವ್ರಿಗೆ. ಇನ್ನೂ ಬಂದಿಲ್ಲ, ಸೊ ಹೋಗೋಣ ಇವಾಗ. ಸೊ ಕೊನೆಗೂ ಕೊನೆಗೂ ಮೇಲೆ ರೀಚ್ ಆದ್ವಿ. ನೋಡಿ ಮೇಲೆ ರೀಚ್ ಆದಮೇಲೆ ಈ ಥರ ಐತೆ ವ್ಯೂ ನಿಮಗೆ. ಸೊ ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಸೊ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಅದು ಜೂದನ್ ಫೋರ್ಟು. ಅದ್ರ ಪಕ್ಕದಲ್ಲಿರೋದೇ ಚಿಕ್ಕದಾಗಿ ಒಂದು ಪಿನಾಕಲ್ ಕಾಣಿಸ್ತಿರ್ಬೋದು, ಅದು ವಾನರ್ಲಿಂಗಿ ಪಿನಾಕಲ್ ಅಂತ ಹೇಳ್ತಾರೆ. ಸೊ ಇವಾಗ ಅದನ್ನು ಫಿನಿಶ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅವಾ ಎನರ್ಜಿ ಇಲ್ಲದೆ ಫುಲ್ ಬಾಯೆಲ್ಲ ಸಪ್ಪೆ ಸಪ್ಪೆ ಆಗಿ ಜ್ವರ ಬಂದಿರೋ ಥರ ಆಗ್ತೈತೆ. ಅಲ್ಲೋಗಿ ಸ್ವಲ್ಪ ಊಟ ಗೀಟ ಮಾಡಿಕೊಂಡು ತಿರ್ಗಿ ಅಲ್ಲಿಂದ ಬೇಡ ಅಂದ್ಕೊಂಡಿದ್ದೀವಿ. ನೋಡೋಣ ಇವಾಗ ಏನಾಗುತ್ತೋ. ಇನ್ನೂ ಕೆಳಗಡೆ ಅವರು ಇಬ್ಬರು ಬರ್ತಾವ್ರೆ. ಸೊ ಇವಾಗ ನಾವು ಹೋಗೋಣ.
ಜಂಗೆ ಕೈಸಲಾಗ by.
Very nice.
Very nice. ಪಾಪ ಹೆವಿ ಟಫ್ ಅನ್ ಟಫು ಆ ಥರ ಐತೆ.